Hi hello, SMP vlog in Kannada. ಈ ದಿನ ಯಾವ ರೀತಿಯಾದಂತಹ ರುಚಿಕರವಾದ ಹಲವು ಹಿಟ್ಟುಗಳನ್ನು ಹಾಕಿಕೊಂಡು ಮಾಡುವಂತಹ ತಾಳಿಪಟ್ಟು ಯಾವ ರೀತಿ ಮಾಡ್ಬೋದು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಾಡ್ಕೊಂಡು ಊಟ ಮಾಡ್ಬೋದು, ಪಲ್ಯ ಇಲ್ದಾಗ ಸಾಂಬಾರಿದ್ದಾಗ. ನೋಡಿ, ಇದು ಕಸೂರಿ ಮೆಂತೆ ಮತ್ತು ಕರಿಬೇವು ಪೀಸು ಮತ್ತು ಇದು ಕಡಲೆ ಹಿಟ್ಟು ಒಂದೆರಡು ಸ್ಪೂನು, ಇದು ಅಕ್ಕಿ ಹಿಟ್ಟು ಒಂದು ಬೌಲು, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಜೀರಿಗೆ, ಖಾರದ ಪುಡಿಗೆ ರುಚಿಗೆ ತಕ್ಕಷ್ಟು ಈರುಳ್ಳಿ ಮತ್ತು ಕ್ಯಾರೆಟು, ಉಪ್ಪು, ಇಷ್ಟನ್ನು ಹಾಕಿಕೊಂಡು ಯಾವ ರೀತಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಬೌಲ್ ಅಕ್ಕಿ ಹಿಟ್ಟಿದು, ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಅದೇ ಬೌಲಲ್ಲಿ ಒಂದು ಬೌಲ್ ಗೋಧಿ ಹಿಟ್ಟು, ಚಪಾತಿ ಮಾಡುವಂತಹ ಗೋಧಿ ಹಿಟ್ಟು, ಮತ್ತು ಜೋಳದ ಹಿಟ್ಟು ಒಂದು ಬೌಲು, ರೊಟ್ಟಿ ಮಾಡುವಂತಹ ಜೋಳದ ಹಿಟ್ಟು ಕೂಡ ಒಂದು ಬೌಲು. ಅದಾದಮೇಲೆ ಒಂದು 2 ಸ್ಪೂನಷ್ಟು ಒಣ ಕೊಬ್ಬರಿ ಆಗಿರ್ಬೋದು, ಹಸಿ ಕೊಬ್ಬರಿ ಆಗಿರ್ಬೋದು, ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಮತ್ತು ಈರುಳ್ಳಿ, ಚಿಕ್ಕದಾಗಿ ಹೆಚ್ಚಿರ್ತಕ್ಕಂತಹ ಈರುಳ್ಳಿ ಹೀಗೆ ಸ್ಲೈಸ್ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಪೀಸ್ ಪೀಸ್ ಥರ ಮಾಡಬೇಡ್ರಿ, ಕೋಸಂಬರಿಗೆ ಹೆಚ್ಚುತ್ತೀವಲ್ಲ ಆ ರೀತಿ ಮಾಡಿರಿ, ತುಂಬಾ ಚೆನ್ನಾಗಿರುತ್ತವೆ. ಇದು 2 ಸ್ಪೂನ್ ಕಡಲೆ ಹಿಟ್ಟು, ಬೋಂಡಾ ಕಡಲೆ ಹಿಟ್ಟಿದೆಯಲ್ಲ ಅದು 2 ಸ್ಪೂನ್ ಕಡಲೆ ಹಿಟ್ಟು ಹಾಕಿಡ್ರಿ, ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಈ ರೀತಿ ಮಾಡ್ಕೊಂಡು ತಿಂದು ನೋಡ್ರಿ, ತುಂಬಾ ಚೆನ್ನಾಗಿರುತ್ತೆ. 1 ಸ್ಪೂನ್ ಜೀರಿಗೆ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ಚಿಕ್ಕ ಮಕ್ಕಳು ಆರಿಸ್ತಾರೆ ಅಂತ ನಾನು ಹಾಕಿಲ್ಲ. ಇದು ಹಸಿಮೆಣ್ಸಿನ್ಕಾಯಿ ಹಾಕ್ರಿ. ಇದು ಕರಿಬೇವಿನ ಪೀಸು, ಕರಿಬೇವಿನ ಚೂರುಗಳು, ಮತ್ತು ಇದು ಕಸೂರಿ ಮೆಂತೆ, ತುಂಬಾ ಚೆನ್ನಾಗಿರುತ್ತೆ. ಕಸ್ತೂರಿ ಮೆಂತೆ ಹಾಕುವುದರಿಂದ ರುಚಿಯಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು ಏನಾದರೂ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರ್ತವೆ. ಯಾವುದಾದ್ರೂ ಒಂದು ಸೊಪ್ಪನ್ನು ಹಾಕ್ಕೊಳ್ಬೇಕು, ಎಲ್ಲ ಸೊಪ್ಪು ಹಾಕ್ಬಾರ್ದು. ನೋಡಿರಿ, ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿ ಕಲಿಸ್ಬೇಕು. ಅಂದರೆ ಕಲಸಿದ ತಕ್ಷಣವೇ ಮಾಡಬೇಕು, ಯಾಕೆಂದರೆ ಈರುಳ್ಳಿ ಇರ್ತಾವಲ್ಲ, ಈರುಳ್ಳಿ ಹಾಕಿರ್ತೀವಲ್ಲ, ನೀರು ಹೊಡೆಯುತ್ತೆ, ಅದು ಮೆತ್ತಗಾಗ್ಬಿಡುತ್ತೆ ಹಿಟ್ಟು. ಈ ರೀತಿ ನಾವು ಉತ್ಕೋಬೇಕು. ಚಪಾತಿ ಹೆಂಗೆ ಉತ್ತೀವೋ ಅದು ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಉದ್ದಬೇಕು. ಕ್ಯಾರೆಟು ಮತ್ತು ಈರುಳ್ಳಿ ಇರೋದ್ರಿಂದ ತುಂಬ ತೆಳುವಾಗಿ ಉದ್ದಕ್ಕೆ ಬರೋದಿಲ್ಲ. ಹಿಟ್ಟಾದರೂ ಹಾಕ್ಕೊಂಡು ಉದ್ಬೋದು, ಈ ಥರ ಎಣ್ಣೆನಾದರೂ ಹಾಕ್ಕೊಂಡು ಉದ್ಬೋದು. ನಿಮ್ಗೆ ಯಾವ್ದು ಚೆನ್ನಾಗಿ ಅನಿಸುತ್ತೋ ಅದನ್ನ ಹಾಕ್ಕೊಂಡು ಉದ್ಕೊಳ್ರಿ. ಹಿಟ್ಟು ಹಾಕೋದಾದ್ರೆ ಸ್ವಲ್ಪ ಹಾಕ್ಬೇಕಷ್ಟೇ, ಭಾಳ ಹಾಕ್ಬಾರ್ದು. ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿ ಉತ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಹೆಲ್ದಿ ಫುಡ್ಡು ಕೂಡ ಇದು. ಏಕೆಂದರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಹಿಟ್ಟುಗಳ ಕಲಬೆರಕೆ ಮಾಡಿರ್ತೀವಲ್ಲ, ಹಾಗಾಗಿ ಹೆಲ್ದಿ ಫುಡ್ ಅಂತ ಅನಿಸುತ್ತೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಹಾಗೆ ಈ ರೀತಿ ನೀವು ಕೂಡ ಒಂದು ಟೈಮ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನು ಪಲ್ಯ ಬೇಕಾಗಲ್ಲ, ತುಪ್ಪ ಅಥವಾ ಚಟ್ನಿ ಪುಡಿ ಹಾಗೇ ಕೂಡ ತಿನ್ಬೋದು. ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ ಹೇಳ್ಬೋದು. ಈ ರೀತಿ ಎಣ್ಣೆಯನ್ನು ಹಾಕ್ಬಿಟ್ಟು ನಾವು ಬೇಯಿಸಬೇಕು.
ಗುದ್ದಿಟ್ಕೊಂಡಿದ್ದೀನಿ. ಅದನ್ನ ನೋಡಿರಿ ಇವಾಗ ಹಾಕಿ ಬೇಯಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತಿನ್ಬೋದು, ಏನು ಬೇಕಾಗಲ್ಲ ಇದಕ್ಕೆ. ತುಪ್ಪನೂ ಬೇಡ, ಚಟ್ನಿ ಪುಡಿನೂ ಬೇಡ, ಚಿಕ್ಕ ಮಕ್ಳಿಗೆ ಹಾಕ್ಕೊಡ್ಬೋದು ಅಷ್ಟೇ ತುಪ್ಪನ. ಚೆನ್ನಾಗಿರುತ್ತೆ, ಈ ರೀತಿ ಬರುತ್ತೆ. ಪಲ್ಯ ಅವಶ್ಯಕತೆಯೇ ಇರಲ್ಲ, ಕ್ಯಾರೆಟು ಏನು ಕಾಣಿಸೋದಿಲ್ಲ ನೋಡಿರಿ, ಎಷ್ಟು ಚೆನ್ನಾಗಿದೆ. ಸ್ಲೈಸ್ ಮಾಡ್ಕೊಳ್ರಿ ಈರುಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಇದೇ ರೀತಿ ಟ್ರಯಲ್ ಮಾಡಿ ಟೇಸ್ಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತೇನೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.